ಯಾವ್ರವ್ರು?
ಮಳವಳ್ಳಿಯವರು.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವಿಲ್ಲಿ ಆಟೋ ಸ್ಟ್ಯಾಂಡ್ ಅಲ್ಲಿ ಆಟೋ ಓಡಿಸ್ತೀವಿ sir.
Malavalli auto stand.
Auto stand, Bandur Basaveshwara auto ಚಾಲಕರ ಸಂಘ ಮಳವಳ್ಳಿ ಅಂತ ನಮ್ದು. ಅಲ್ಲಿ ಕಾರ್ಯದರ್ಶಿ ಆಗಿದ್ದೀನಿ.
ಹಾ, ಸರಿ ಸರಿ. ಕಾರ್ಯದರ್ಶಿ ಬೇರೆ ಆಗಿದ್ದೀರಾ, ಅದಕ್ಕೆ ಮುಡಿ ಕೊಟ್ಬಿಟ್ಟಿದ್ದೀರಾ, ಅರ್ಕೆ ಮಾಡ್ಕೊಂಡಿದ್ದೀರಾ ಕಾರ್ಯದರ್ಶಿ ಆಗ್ಬೇಕಂತ.
ಮಂತ್ರಾಲಯಕ್ಕೆ ಹೋಗಿದ್ದೆ ಸರ್.
ಮಂತ್ರಾಲಯಕ್ಕೆ ಹೋಗಿದ್ರಿ. ಅಣ್ಣ, ಈಗ ನೀವು Gilli NATA ನೋಡಿದೀರಾ ಅಣ್ಣ ಇಲ್ಲಿ
ನೋಡಿದೀನಿ, ನಮ್ಮ ಆಟೋದಲ್ಲೇ ಓಡಾಡ್ತಿದ್ದು ಅವನು.
ನಿಮ್ಮ ಆಟೋದಲ್ಲೇ?
ನಮ್ಮ ಆಟೋದಲ್ಲೇ ಓಡಾಡ್ತಿದ್ದು, ನಮ್ಗೆಲ್ಲ ಪರಿಚಯ ಉಂಟು ಅವನು.
ಹಾ ಹಾ. ಇಷ್ಟು ಫೇಮಸ್ ಆಗಿದ್ರು ಆಟೋದಲ್ಲಿ ಓಡಾಡ್ತಿದ್ರ?
ಫೇಮಸ್ ಆಗೋದಲ್ಲ ಈಗ ಸರ್, ಅವ್ನು ಫೇಮಸ್ ಆಗಿರೋದು ಒಂದ್ 3-4 ವರ್ಷದಿಂದ ಫೇಮಸ್.
ಹಾ, ಅವಾಗೆಲ್ಲ ಆಟೋದಲ್ಲೇ ಓಡಾಡ್ತಿದ್ರು.
ಅವನು ಆಟೋದೆಲ್ಲ ಓಡಾಡ ತಂದೆಯವರೆಲ್ಲ ನಮ್ಗೆ ತುಂಬಾ ಪರಿಚಯ.
ಹ್ಮ್ ಹ್ಮ್ ಅಂದ್ರೆ ಹೇಳ್ತಾರೆ ಒಂದ್ ಸ್ವಲ್ಪ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಜನಗಳ ಹತ್ರ ಬಡವ ಅಂತ ತೋರ್ಸ್ಕೊಂಡ್ ಮಾಡ್ಬೇಕು ಅಂತಾನೆ. ಅವ್ನ್ ಹಂಗೆ ಇರೋದಾ ಅಥವಾ ಏನಾದ್ರು ಡ್ರಾಮಾ ಮಾಡ್ತಿದ್ದ ನಿಮ್ ಪ್ರಕಾರ?
ಇಲ್ಲ ಸರ್, ಬಡವನೇ ಅವನು. ನಮಗ್ ಗೊತ್ತಿರುವಂಗ ಬಡವನೇ ಸರ್ ಅವನು.
ಹಾ ಹಾ. ಹ್ಮ್ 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 ಹ್ಮ್.
ಆ ಬಡವನೇ ಅವನು ಅಂತ ಏನ್ ಶ್ರೀಮಂತ ಅಲ್ಲ. ಅವ್ರ ತಂದೆ ಎಲ್ಲ ವ್ಯವಸಾಯಕರು, ಕುರಿ ಮೇಯಿಸೋದು.
ಅವ್ರ ತಂದೆ ಎಲ್ಲ ನಿಮ್ಮ ಆಟೋದಲ್ಲಿ ಓಡಾಡ್ತಾರೆ,
ನಮ್ಮ ಆಟೋದಲ್ಲಿ ಅವ್ರ ತಾಯಿ ಸುಧಾ ನಮ್ಮ ಆಟೋದಲ್ಲೇ ಓಡಾಡ್ತಿದ್ದು.
ಈಗ್ಲೂ ಓಡಾಡ್ತಾರೆ ಬಂದಾಗ ಹೋದಾಗ.
ಈಗ ಬಂದಾಗ ಓಡಾಡ್ತಾರೆ. ಈಗ ಕಾರ್ ತಗೊಂಡಿದ್ದಾನೆ, ಒಂಚೂರು ಬೆಳ್ದಿದ್ದಾನೆ, ಕಾರಲ್ಲಿ ಓಡಾಡ್ತಾನೆ.
ಹಾ ಹಾ. ಈಗ ಅಣ್ಣ, ಈಗ Gilli NATA ಬರೀ ಬನ್ನಿ ನಿಕ್ಕೊಂಡು ಗೆಲ್ಬೇಕು ಅನ್ನೋದಕ್ಕೋಸ್ಕರ ತುಂಬಾ ಡ್ರಾಮಾ ಮಾಡ್ತಿದ್ದಾನೆ ಅಂತ ಒಬ್ರು ಅದೇ ಧ್ರುವಂತ ಅನ್ನೋನು ಹೇಳಿದ್ದ.
ಹೇಳಿ. ಹ್ಮ್ ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ? ಮಂಡ್ಯದವರು ಬನೀನು ಪಟಾಪಟಿ ಚಡ್ಡಿಗೆ ಫೇಮಸ್ಸು, ಹಂಗಾಗಿರೋದ್ರಿಂದ ಆತರ ಅದು ಮಾತಾಡಿದ್ದು ಅದು ಅವಮಾನನ, ಅದು ಸರಿನಾ?
ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಅದು ನಾವು ಮಂಡ್ಯದವರು ಚಡ್ಡಿ ನಿಕ್ಕರ್ ಇಕ್ಕಂದು ಮಾತ್ರ ಇರೋದು. ಚಡ್ಡಿ ಬನ್ನಿನಲ್ಲಿ ನಾವು ಗೇಯಕ್ಕೋಸ್ಕರನೇ ಉಟ್ಕೋದು. ಅದು ಕೆಲಸ ಮಾಡೋಕ್ಕೋಸ್ಕರ.
ಅಂದ್ರೆ ಕೆಲಸ ಮಾಡೋಕ್ಕೋಸ್ಕರ.
ನಾವೇನು ಸೋಕಿಗೇನು ಹಾಕೊಳ್ಳಲ್ಲ ಅದು.
ಹಾ ಹಾ
ನಾವೇನು ಇನ್ನೊಬ್ನು ಕೊಡ್ಲಿ, ಬಟ್ಟೆ ಕೊಡ್ಲಿ, ಅದ್ ಕೊಡ್ಲಿ ಅಂತ ಏನಲ್ಲ ಸರ್. ನಾವ್ ಇವತ್ತು ಅಷ್ಟೇ ಒಂದ್ ಬನೀನು ಒಂದ್ ನಿಕ್ಕರಲ್ಲಿ ನಾವು ಗದ್ದೆಲ್ ಗೇಯ್ದು ಸರ್.
ಹಾ ಹಾ. ಹ್ಮ್ ಹ್ಮ್.
ಯಾವನೋ ಅವನು ಧ್ರುವ ಅಂತ ಅವನು ಹೇಳ್ದ, ಅವನು ಬೆಂಗಳೂರಲ್ಲಿ ಅವನೇ, ಅವನು ಹೈ ಲೆವೆಲ್ ಅವ್ನು ಹೇಳ್ತಾನೆ.
ಹಾ ಹಾ.
ನಮ್ ಲೆವೆಲ್ ನಮ್ದು ಇಲ್ಲಿ ಮಂಡ್ಯ ಲೆವೆಲ್ ಅದು.
ನೆಕ್ಸ್ಟ್ ನೀವು ಮಾತಾಡಿ. ಹಾ ಹಾ. ಹ್ಮ್ ಹ್ಮ್
ಆದ್ರಿಂದ ನಾವು ನಿಕ್ಕರು ಬನಿಲ್ಲ ಇರೋದ್ರಿಂದ ನಾವು ನಿಕ್ಕರು ಬನ್ ನಮ್ಗದು ಕಾಮನ್ ಆಗಿದೆ. ನಾವೇನೋ ಅವನು ಶ್ರೀಮಂತಿಗೆ ಹಾಕೋದಿಲ್ಲ, ಯಾರಿಗೋಸ್ಕರ ತೋರ್ಸ್ಕೋಕಲ್ಲ, ಅದು ನಮಗ್ ಕಾಮನ್ ಇಲ್ಲಿ.
ಹ್ಮ್ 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 ಹ್ಮ್
ಆ ತರದಿಂದ ನಾವು ಇಲ್ಲಿ ನಿಕ್ಕರು ಬನೀನ್ ಹಾಕೊಂಡು ಓಡಾಡೋದು ಸರ್ವೇ ಸಾಮಾನ್ಯ.
ಹ್ಮ್ ಹ್ಮ್.
ಅವನೇನೋ ಅವನು ಅವಿವೇಕಿ, ಅವನು ಮಾತಾಡಿರೋ ಧ್ರುವಂತ ಅವಿವೇಕಿ.
ಮಾತಾಡಿರೋನು ಅಂದ್ರೆ
ನಾವೇನೋ ತೋರ್ಸ್ಕೋಗ ನೀವು ಇಲ್ಲೆಲ್ಲರೂ ಮಳವಳ್ಳಿಯಲ್ಲಿ ಓಡಾಡಿ, ನೀವು ನಿಕ್ಕರು ಬನೀನಲ್ಲಿ ಜನ ಓಡಾಡ್ತಿರ್ತಾರೆ.
ಹಾ, ಹೌದು ಹೌದು ಅಣ್ಣ. ಅದು
ನಾವಿಲ್ಲಿ ಗದ್ದೆ ಕೆಲಸ ಗೇಯೋರು.
ಅಣ್ಣ ಇಲ್ಲಿ ಲಕ್ಷ ಇಟ್ಟಿದ್ರು ಕೋಟಿ
ಅವನು ITI ಕಂಪ್ನಿಲಿ ಇರ್ಕೊಂಡು ಗೇಯ್ಕವನು, ಅವನಲ್ಲಿ ಸ್ಟೈಲ್ ಆಗಿರ್ತಾನೆ.
ಅಲ್ಲ, ಇಲ್ಲಿ ಕೋಟಿ ಇದ್ರು ಕೂಡ ಚಡ್ಡಿ ಬನಿಯಲ್ಲೇ ಓಡಾಡ್ತಾರೆ ಅಂತ ಕೇಳಿದೀವಿ.
ಯಾರು?
ಲಕ್ಷ ಇದ್ರು ಕೂಡ ಜನ ಇಲ್ಲಿ ಚಡ್ಡಿ ಬನಿನಲ್ಲೇ ಒಂದ್ ಶರ್ಟ್ ಹಾಕೊಂಡೆ ತಿರ್ಗಾಡ್ತಾರೆ.
ಹಾ ಸರ್, ಚಿನ್ಸ್ವಾಮಿ ಸಾವ್ಕಾರ ಅಂದ್ಬಿಟ್ಟು ಒಬ್ರು ದೊಡ್ಡ ಸಾವ್ಕಾರ
ಮಳವಳ್ಳಿಗೆ,
ಮಳವಳ್ಳಿಗೆ ಅವರು ನಿಕ್ಕರು ಬನಿಲ್ಲೇ ಬರೋರು ಸರ್ಕಾರಗೆ.
ಮಳವಳ್ಳಿಲೇ ಸಾಹುಕಾರ ಆದಂತ ಚಿನ್ನಸ್ವಾಮಿ
ಹಾ, ಸಾವ್ಕಾರರು ಇಲ್ಲಿಗೆ ನಿಕ್ಕರು ಇದ್ರಲ್ಲಿ ಬರೋರು.
ಅಂದ್ರೆ ಇದು ನಮ್ಮ ಹತ್ರ ಇದೆ ಅಂತ ತೋರ್ಸ್ಕೊಳ್ಳೋ ಒಂದ್ ಇದಿಲ್ಲ, ಅದು ಮಂಡ್ಯ ಜನ ಲಕ್ಷಣ ಅದು.
ತೋರ್ಸ್ಕೋದೇ ಏನಿಲ್ಲ ಸರ್. ಹ್ಞೂ ಸರ್,
ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ದಾನೆ ನೀನ್
ಅವನು ಆ ಥರ ಮಾತಾಡಿದಾನೆ ಅಷ್ಟೇ ಧ್ರುವ ಅಂತ.
ಹಾ ಹಾ. ಅಂದ್ರೆ ಈ ತರ ಆಗಿದ್ರು ಕೂಡ ಈಗ ಗಿಲ್ಲಿ ಯಾವ್ದೋ ಬಟ್ಟೆ ತಗೊಂಡೋಗಿ ಇಟ್ಬಿಟ್ಟ ಅನ್ನೋದಕ್ಕೆ ಕಂಪ್ಲೇಂಟ್ ಕೊಟ್ಟವ್ರೆ.
ಹ್ಮ್
ಈ ತರ ಗಿಲ್ಲಿ ಮೇಲೆ ಹಲವಾರು ಬಾರಿ ಒಂದ್ ಹುಡುಗಿ ಹೊಡಿತು, ಹಿಂಗೆ ಬನೀನ್ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು, ಕುರಿ ಮೇಯಿಸೋದ್ನ ಒಂದು ಅವಹೇಳನಕಾರಿ ಮಾತಾಡಿದ್ರು.
ಹ್ಮ್
ಮಂಡ್ಯ ಜನ ಯಾವ್ದಕ್ಕೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಆದ್ರೆ ಈಗ ಗಿಲ್ಲಿ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಒಂದು ಮಹಿಳೆ, ಇದು ಈ ಹುಡುಗಿ ಬಟ್ಟೆನ ತಗೊಂಡೋಗಿ ಹೆಣ್ಮಕ್ಳ ಬಟ್ಟೆ ಮುಟ್ಟದ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ತಪ್ಪು?
ಸರ್, ಹೆಣ್ಮಕ್ಳು ಮೊಟ್ಟೆ ಬಿಟ್ಟುದ ಅಂತ ಅಂದ್ರೆ ಅವನು ನ್ಯಾಚುರಲ್ ಆಗಿ ಎತ್ಕೋಗಿದ್ದಾನೆ.
ಹಾ,
ಯಾವುದೇ ರೀತಿಯಾಗಿ ಕೆಟ್ಟ ರೀತಿಯಿಂದ ಅವನು ಎತ್ಕೋಗಿಲ್ಲ ಸರ್. ಅದನ್ನ ಎಲ್ಲರನ್ನು ಮುಂದೆ ಎತ್ಕೋಗಿರೋದು.
ಎಲ್ರು ಮುಂದೆನೂ ಕೂಡ.
ಅವನೇ ಒಬ್ಬನ ಔಸ್ಕೊಂಡ್ ಎತ್ಕೋಗಿದ್ರ ಸರ್, ಅದು ತಪ್ಪು.
ಹಾ
ಅವ್ನು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವನು ಮೂರ್ಖ.
ಹಾ ಹಾ
ಅವನು ಕತಂಗಿರ್ ಜೊತೆಲಿ ಹೋದೆ ಕೋಪದಲ್ಲಿ ಎತ್ಕೋಗ್ ಹಾಕೋದು ಸರ್.
ಹಾ ಹಾ
ಅದರಿಂದ ಅವನು ನೇರವಾಗಿ ಕದ್ದು ಮುಚ್ಚಿ ಎತ್ಕೊಂಡು ಏನಾರ ಅವನು ಈ ಉಮೇಶ್ ರೆಡ್ಡಿ ಕಾಮಕ್ಕನಂಗೆ ಏನಾರ ಮಾಡಿದ್ರೆ ಅದು ತಪ್ಪು.
ಹಾ.
ಆದ್ರಿಂದ ಅವನು ಎತ್ಕೊಂಡು ನೇರವಾಗಿ ಎತ್ಕೊಂಡು ಅದೆಲ್ಲ ವಿಡಿಯೋದಲ್ಲಿ ತೋರಿಸಿದಾರೆ ಸರ್. ಆದ್ರಿಂದ ಅವನು ಯಾವ್ದೇ ತರ ತಪ್ಪಲ್ಲ. ಅವ್ನು ಯಾವನು ಕಂಪ್ಲೇಂಟ್ ಮಾಡಿದಾನೆ, ಅವನು ಮೂರ್ಖ, ದಡ್ಡ, ಶಿಖಾಮಣಿ ಅವನು.
ಅಂದ್ರೆ ಜೆಂಟ್ಸ್ ಅಲ್ಲ, ಲೇಡೀಸ್ ಕಂಪ್ಲೇಂಟ್ ಮಾಡಿರೋದು.
ಲೇಡೀಸ್.
ಹಾ ಹಾ.
ಹಂಗಾಯ್ತು ಸರ್. ನಾವ್ ಹೇಳೋದು ಎಲ್ಲಾರ ಒಂದು ಹುಡುಗಿ ಇದಾಯ್ತಿರ್ತದೆ, ಬಟ್ಟೆ ಬಿದ್ದೈತೆ, ಎತ್ಕೊಡದೆ ತಪ್ಪ?
ಓ, ನಿಮ್ಗೆ ಇವೆಲ್ಲ ಆಟೋದವ್ರು ಇವೆಲ್ಲ ಅನುಭವ ಇರ್ತವೆ.
ಬಿಗ್ ಬಾಸ್ ಅಂದ್ರೆ ಲೇಡಿ ಇರ್ತಾರೆ ಅದು
ಅನುಭವ ಇದೆ ಸರ್. ನಮ್ಮ ಹತ್ರ ಎಷ್ಟೋ ಬಟ್ಟೆಗಳು ಬಿಟ್ಟಿದ್ದಾರೆ ಸರ್, ಒಡವೆಗಳು ಕೊಟ್ಟಿದ್ದೀವಿ ನಾವು.
ವಾ, ಒಡವೆಗಳು ಕೊಟ್ಟಿದ್ರ ತಗೊಂಡು?
ಒಡವೆಗಳು ಕೊಡಿ, ಬ್ಯಾಗ್ಗಳು ಬಿಟ್ಟು ಇದ್ದಾರೆ, ಬ್ಯಾಗ್ಗಳು ಬೇಕಾದ್ರೆ ನಮ್ಮ ಇಲ್ಲಿ ಆಟೋ ಪ್ರಯಾಣಿಕರವರ ಕೇಳಿ ನಮ್ಮ ಬಗ್ಗೆ, ಗಿಲ್ಲಿ ನಟ್ನವರೇ ಕೇಳಿ ಬೇಕಾದ್ರೆ ನೀವು.
ಹಾ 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 ಹಾ.
ಇಲ್ಲಿ ಬಸವೇಶ್ವರ ಆಟೋ ಚಾಲಕ ನಿಮ್ಮ ರೂಟಲ್ಲಿ ಹೊಡಿತಾರಲ್ಲ ಅವ್ರು ಹೆಂಗೆ ಅಂತ ಕೇಳಿ, ಇಲ್ಲ ಅವ್ರ ತಂದೆ ತಾಯಿನೂ ಕೇಳಿ ಬೇಕಾದ್ರೆ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಜೊತೆಗೆ ಇರ್ತಾರೆ, ಎಲ್ಲಾ ತರ ಬಿದ್ದು ಒದ್ದಾಡ್ತಾರೆ, ತಿಂತಾರೆ, ಉಣ್ತಾರೆ. ಅವಾಗ ಇಲ್ದೇ ಇರೋದು ಜೊತೆಗೆ ಆ ಹುಡುಗಿನೂ ಕೂಡ ಮಾತಾಡಿಲ್ಲ, ಸುದೀಪ್ ಅವರು ಮಾತಾಡಿಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಗಿಲ್ಲಿ ಮೇಲೆ ಅಟ್ಯಾಕ್ ಮಾಡಕ್ಕೆ ಅಥವಾ ಗಿಲ್ಲಿ ಮೇಲೆ ಕೆಟ್ಟ ಹೆಸರು ತರಕ್ಕೆ.
ಏನ ಅಂದ್ರೆ ಸರ್, ಅವನ್ಗೆ ಫೇಮಸ್ ಜಾಸ್ತಿ ಆಯ್ತು ಸರ್.
ಹಾ ಹಾ
ಗೆಲ್ಲುವ ಒಂದು ತವಕದಲ್ಲಿ ಇರೋದ್ರಿಂದ ಅಂತ ವ್ಯಕ್ತಿ ಮೇಲೆ ಆರೋಪ ಬಂದೇ ಬರ್ತದೆ, ಬಂದೇ ಬರ್ತದೆ ಸರ್.
ಹಾ ಹಾ. ಬಂದೇ ಬರುತ್ತೆ.
ಇವನ್ನ ಡಮ್ಮಿ ಮಾಡ್ಬೇಕು, ಕುಗ್ಗಿಸ್ಬೇಕು ಅನ್ನೋದು ಬಂದೇ ಬರ್ತದೆ.
ಹಾ ಹಾ. ಕುಗ್ಗಿಸ್ಬೇಕು. ಹಾ ಹಾ.
ಅದರಿಂದ ಸರ್ ಇದನ್ನ ಆ ಯಮ್ಮ ಈ ತರ ಕಂಪ್ಲೇಂಟ್ ಮಾಡಿದಾರೆ ಸರ್ ಅಷ್ಟೇ.
ಈಗ ಆ ಕಡೆ ಆಟೋ ಸ್ಟ್ಯಾಂಡ್ ಇದಾರಲ್ಲ, ಅವ್ರ ಹತ್ರ ಮಾತಾಡ್ಸಿದ್ವಿ.
ಹಾ
ಗಿಲ್ಲಿ ಏನಾರು ಗೆದ್ದು ಬಿಟ್ರೆ ಕೆಲವು ಅಲ್ಲಿ ಪಕ್ಕದಲ್ಲಿ ಸೌತೆಕಾಯಿ ಮಾರ್ತಾರೆ ನೋಡಿ, ಸೌತೆಕಾಯಿ ಅವರು ಒಂದ್ 50ರಿಂದ 60 ಜನಕ್ಕೆ ಸೌತೆಕಾಯಿ ಮತ್ತೆ ಕಲ್ಲಂಗಡಿ ಹಣ್ಣು ಎಲ್ಲವನ್ನು ಆ ದಿನ ಫ್ರೀ ಕೊಟ್ಬಿಡ್ತೀನಿ ಗಿಲ್ಲಿ ಗೆದ್ರೆ.
ಹಾ ಹೇಳಿ ಸರ್, ಗೊತ್ತು. ಹೌದು ಸರ್.
ಅವ್ರ ಅಣ್ಣ ಅಲ್ಲ, ತಮ್ಮ ಅಲ್ಲ. ಆಮೇಲೆ ಅಲ್ಲಿರೋ ಆಟೋ ಸ್ಟ್ಯಾಂಡ್ ಅವರು ಒಂದ್ 20 ಜನ ಇದ್ರು ಅಲ್ಲಿ. ಅವರೆಲ್ಲರೂ ಕೂಡ ನಾವೆಲ್ಲರೂ ಸೇರಿ ಅವತ್ತಿಗೆ ಒಂದು ಅನ್ನದಾನನು ಅಥವಾ ಎಲ್ರಿಗೂ ಗಿಲ್ಲಿ ಕರೆಸಿ ಸನ್ಮಾನ ಮಾಡ್ಬೇಕು, ಮೆರವಣಿಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರ ಊರ್ಲಿ ಯಾರೋ ಒಬ್ರು ಈ ಗೇಟಿಂದ, ನಿಮ್ ಈ ಗೇಟಿಂದ ದಡತ್ಪುರದವರು ಕೂಡ ಗಾಡಿಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಇವ್ರು ಯಾರು ಅಣ್ಣ ತಮ್ಮ ಬಂಧು ಬಳಗ ಅಲ್ಲ. ಯಾಕೆ ಅಷ್ಟೊಂದು ಪ್ರೀತಿ ಜನಗಳಿಗೆ?
ಯಾಕಂದ್ರೆ ಸರ್ ಅವನು ನಮ್ಮ ಮಳವಳ್ಳಿ ತಾಲೂಕಿನವನು, ನಮಗ್ ಗೊತ್ತಿರೋನು, ನಮ್ಮ ಮಂಡ್ಯ ಜಿಲ್ಲೆಯವನು, ಅದರಿಂದ ನಮ್ಮವನು ಅವನು.
ರೈತರು.
ಆದ್ರಿಂದ ರೈತರ ಮಕ್ಕಳು, ಬಡವ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೋಸ್ಕರ ನಾವು ಆ ಮಟ್ಟದಲ್ಲಿ ಅವನ್ನ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಮಳವಳ್ಳಿ ತಾಲೂಕಲ್ಲಿ ಇದುವರೆಗೂ ಯಾವ ಒಬ್ಬನೂ ಯಾವುದೇ ಒಂದು ಕಾಮಿಡಿ ಕಿಲಾಡಿಗಳಲ್ಲಿ ಬಿಗ್ ಬಾಸ್ ಅಂತ ಕಾರ್ಯಕ್ರಮಗಳಿಗೆ ಹೋದವರೆಲ್ಲ. ಆದ್ರಿಂದ ನಾವು ಅವನ್ನ ಬೆಳೀಲಿ, ಇಷ್ಟು ಬೆಳೀತಾ ಇದ್ದಾನೆ, ಚೆನ್ನಾಗಿ ಬೆಳೀಲಿ ಅನ್ನೋ ಆಸೆಯಿಂದ ಅವನ್ನ ಈ ಮಟ್ಟಿಗೆ ನಾವು ಪ್ರೀತಿಸ್ತಾ ಇದ್ದೀವಿ ಹೊರತು ಯಾವುದೇ ದ್ವೇಷದಿಂದ ಅಸೂಯೆಯಿಂದಲ್ಲ ಅವನ್ನ.
ಅಣ್ಣ, ನೀವು ಅಂದ್ರೆ ಈಗ ಹೊರಗಡೆಯಲ್ಲಿ ಹಳ್ಳಿಗಳಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಒಂದು ಬದುಕುಗೋಸ್ಕರ. ನೀವು ಮಾಡ್ತಿರೋದು ಒಂಥರ ಕೂಲಿ ಕೆಲಸನ ಆಟೋದವ್ರು.
ಹೌದು.
ಆದ್ರೆ ಎಲ್ಲೋದ್ರು ಕೂಡ ತರಕಾರಿ ಮಾಡೋರು, ಹಣ್ಣು ಮಾರೋರು, ಸೊಪ್ಪು ಮಾರೋರು, ಹೂ ಮಾರೋರು ಎಲ್ಲರೂ ಕೂಡ ನಾ ಗೆದ್ದು ಬರ್ಲಿ ಅಂತ ಅರಸ್ತಾರೆ. ಹಿಂಗೆ ನೀವು ಊರಲ್ಲಿ ಕೆಲ್ಸಕ್ಕೆ ಹೋಗೋರು ಹೆಂಗೆ ಅರಸ್ತಾರೋ ಅದೇ ರೀತಿ ನೀವು ಅವನ ಮೇಲೆ ಏನಂದ್ರೆ ಏನೂ ಇಲ್ಲ, ಅವನ ಮೇಲೆ ಅಷ್ಟೊಂದು ಪ್ರೀತಿ, ಖರ್ಚು ಮಾಡೋಕೆ ರೆಡಿ ಇರ್ತೀರಿ, ಅನ್ನದಾನ ಮಾಡ್ತೀರಿ, ಕನ್ನಡದ ಕಾರ್ಯಕ್ರಮ ಬಂದಾಗ ಯಾವುದೇ ಬಂದ್ರು ಆಟೋದವ್ರು ಇಷ್ಟು ಮಾಡ್ತೀರಲ್ಲ, ಏನು ಅದು ಆಟೋ ಚಾಲಕರಿಗೆ ಅಷ್ಟೊಂದು ಏನು ಅಂತ ಅಭಿಮಾನ ತಲೆ ಮೇಲೆ?
ಅಂತ ಏನ್ ಅಭಿಮಾನ ಸರ್. ನಮ್ಮ ಮಳವಳ್ಳಿ ತಾಲೂಕ್ನವನು, ನಮಗ್ ಗೊತ್ತಿರೋನು, ನಮ್ಮ ಹುಡುಗ ಗೆಲ್ಲಿ ಅನ್ನೋ ಒಂದು ಉತ್ಸಾಹ ನಮ್ಗೆ ಅಷ್ಟೇ.
ಆಟ ಗೆದ್ರೆ ನಿಮ್ಗೆ ನೀವೇ ಗೆದ್ದಷ್ಟು ಫೀಲ್ ಆಗುತ್ತಾ?
ಫೀಲ್ ಆಗುತ್ತೆ ಸರ್.
ಹಾ ಹಾ ಹಾ
ಯಾಕೆ ನಮ್ ತಾಲೂಕುನು, ನಮ್ಗ್ ಗೊತ್ತಿರೋನು, ನಮ್ಗೀಗ ನಮ್ಮ ಆಟೋ ನಮ್ಮ ಜೊತೆಲೆ ಆಟೋದಲ್ಲಿ ಓಡಾಡ್ತಿದ್ದವನು ಕೂತ್ಕೊಂಡು, ಅದರಿಂದ ಅವನು ಗೆಲ್ಬೇಕು ಅನ್ನೋ ಒಂದು ಆಸೆ ಅಷ್ಟೇ, ಇನ್ನೇನು.
ಹಾ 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 ಹಾ. ಅಣ್ಣ, ನೀವು ಯಾವ ರೂಟಲ್ಲಿ ಆಟೋ ಓಡಿಸ್ತೀರಾ?
ಬಂಡೂರು ಬಸವೇಶ್ವರ, ಇದು ಹಿಟ್ನಳ್ಳಿ ಬಂಡೂರು, ಘಾಟಿಕೊಪ್ಪಲು, ಬಂಡೂರು, ಬಸವನಗುಡಿ, ದಡದಪುರ, ಆಲ್ದಳ್ಳಿ, ಇಟ್ನಳ್ಳಿ ಈ ರೂಟ್ ಗಾಡಿ ಓಡಿಸೋದು.
ಹಾ. ಈ ರೂಟಲ್ಲಿ ನೀವು ಗಾಡಿ ಓಡಿಸ್ತೀರಣ್ಣ. ನೀವು ಗಾಡಿ ಓಡಿಸುವಾಗ ಯಾರು ಹೆಂಗಸರು ಅಥವಾ ಗಂಡಸರು, ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಬಿಗ್ ಬಾಸ್ ಬಗ್ಗೆ ಆದ್ರೂ ಗಿಲ್ಲಿ ಬಗ್ಗೆ ಏನಾದ್ರು ಮಾತಾಡ್ಕೊಂಡಿದ್ದೆ ನೀವು ಏನೋ
ಮಾತಾಡ್ತಾರೆ ಅದ್ರ ಬಗ್ಗೆ. ಅವ್ನ್ ನಮ್ಮೂರ್ ಹುಡ್ಗ ಗೆಲ್ಬೇಕಣಪ್ಪ ಅಂತ ಹೇಳ್ತಾರೆ ಸರ್.
ನೀವು ಕೇಳಿಸ್ಕೊತಾ ಇರ್ತೀರ.
ಕೇಳಿಸ್ಕೊತಾ ಇರ್ತೀವಿ.
ಅದ್ರಲ್ಲಿ ತುಂಬಾ ಚೆನ್ನಾಗಿ ಮಾತಾಡೋದು ನಿಮ್ಗೆ ಯಾವ್ದಾದ್ರು ನೆನಪಿರೋದು? ಹೆಣ್ಮಕ್ಳು, ಗಂಡ್ ಮಕ್ಳು, ವಯಸ್ಸಾದವ್ರು ಯಾರು?
ಏನ್ ಮಾತಾಡ್ತಾರೆ ಅಂದ್ರೆ ಸರ್, ನಮ್ಮ ಹುಡ್ಗ, ನಮ್ಮ ಮಳವಳ್ಳಿಯವನು, ನಮ್ಮ ಈ ಕಡೆ ಊರವನು, ನಮ್ಗ್ ಗೊತ್ತಿರೋನು ಗೆಲ್ಲಿ ಕಣಪ್ಪ ಅಂತ ಅಂತಾರೆ.
ಹಾ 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 ಖುಷಿ ಆಗುತ್ತೆ.
ಖುಷಿ ಆಗುತ್ತೆ ಸರ್.
ಹಾ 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 ಅದಕ್ಕೋಸ್ಕರ
ಆಮೇಲೆ
ಹಾ
ಇನ್ನೊಂದ್ ಮಾತು, ಈ ಅಶ್ವಿನಿ ಗೌಡ ಅವರು ಹೋಗಮ್ಮ ಒಂದಕ್ಕೇನೆ ನನ್ ಮರ್ಯಾದೆ ಹೋಗ್ಬಿಡ್ತು ಅನ್ನೋ ತರ ಮಾತಾಡ್ತಾರೆ.
ಸರ್, ನಮ್ಮಲ್ಲಿ ಭಾಷೆ ನಿಮ್ಗೆ ಗೊತ್ತಿರೋ ಮಂಡ್ಯ ಭಾಷೆ, ಹೋಗಮ್ಮಿ ಬಮ್ಮಿ ಬಜಾಲೆ ಓಜಾಲೆ ಅಂತ ಭಾಷೆ ಅದು ನಮ್ಮಲ್ಲಿ.
ಹೋಗಮ್ಮ ಬರಮ್ಮ. ಹಾ ಹಾ ಅದು ಮಾತಾಡಿದ್ರೆ ಹೋಗಮ್ಮ.
ಹೋಗಮ್ಮೋ ಅಂದ್ರೆ ಏನರ್ಥ ಗೊತ್ತಿಲ್ಲ?
ಹಾ ಹಾ
ಹೋಗಮ್ಮ, ಈಗ ಅಲ್ಲಿ ಹತ್ತಿರ ಒಬ್ರು ಹೋಗಮ್ಮ ಅತ್ತಮ್ಮ ಅಂತೀವಿ.
ಹಾ ಸಾಮಾನ್ಯ.
ನಮ್ಮಲ್ಲಿ ಅದು ಮಾಮೂಲಿ ಸರ್ವಸಾಮಾನ್ಯ ಭಾಷೆ, ಕೆಡ್ತೇನಲ್ಲ.
ಹಾ ಹಾ ಹಾ
ಈಗ ನೀವು ಉತ್ತರ ಕನ್ನಡ ಹೋಗ ಸೋಳ ಮಗನ ಅಂತಾರೆ. ನಮ್ಮಲ್ಲಿ ಏನಂತೀವಿ, ಓಜಾಲೆ ಬಜಾಲೆ.
ಹಾ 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 ಹಾ
ಇಲ್ಲಿ ಹಂಗೆ ನಮ್ಮ ಮಂಡ್ಯ ಭಾಷೆ, ಹೋಗಲ್ಲ ಬರಲ್ಲ ಹೋಗಮ್ಮ ಅನ್ನೋದು ಸಾರ್ವಜನಿಕವಾಗಿ ಬಂದ್ ನಾರ್ಮಲ್ ಭಾಷೆ ನಮ್ಗೆ ಬಂದಿರುವಂತ ಭಾಷೆ.
ಸಾಮಾನ್ಯ ಸಾಮಾನ್ಯವಾಗಿ ಬಂದಿರುವಂತ. ಯಜಮಾನ್ರ ನಮಸ್ತೆ. ನೀ ಬಿಟ್ಬಿಡು, ನೀ ಬಿಟ್ಬಿಡು, ಅವ್ರು ಹಿಡ್ಕತಾರೆ. ನೀ ಮಾತಾಡು ಮಾತಾಡು, ನೀನ್ ಬಿಟ್ಬಿಡಿದ. ಹಿಡ್ಕಲ್. ಯಜಮಾನ್ರ ನಮಸ್ತೆ. ನಿಮ್ಮ ಹೆಸರು?
ನಮಸ್ಕಾರ.
ನಿಮ್ಮ ಹೆಸರೇನು?
ಸಪ್ಪ.
ಎಷ್ಟು ವರ್ಷ ನಿಮ್ಗೆ?
75 ಆಗುತ್ತೆ.
75 ಆಗದೆ. ಸ್ವಲ್ಪ ದೃಷ್ಟಿ ಕಡಿಮೆ ಅನ್ಸುತ್ತೆ.
ಎಲ್ಲ ಚೆನ್ನಾಗದ.
ಏ ಸೂಪರ್, ಹಂಗಾದ್ರೆ ಸಖತ್ತಾಗಿ. ಅಂದ್ರೆ ಟಿವಿ ನೋಡ್ತೀರಾ ಬಿಗ್ ಬಾಸ್? ಯಾರು ಚೆನ್ನಾಗ್ ಆಡ್ತಿರೋರು? Gilli NATA. ಏ ಎಲ್ರು ಚೆನ್ನಾಗಿಲ್ಲ ಅಂತ ಒಳಗಡೆ ಎಲ್ಲ ಬೈತಾರೆ, ನೀವು ಚೆನ್ನಾಗ್ ಆಡ್ತಾವನೆ ಅಂತೀರಲ್ಲ.
ಸೂಪರ್. ದೇವ್ರ
ಬೈಯೋರ್ ಬೈಕಲ್ಲಿ ಅದೇನೇ. ಹಾ, ಈ ಸರ್ ಯಾರು ಗೆಲ್ಬೇಕು?
Gilli NATA.
Gilli NATA. Gilli NATA ನಿನ್ ಮಗ ಅಲ್ಲ, ನಿನ್ ಮೊಮ್ಮಗ ಅಲ್ಲ, ನಿನ್ ಸಂಬಂಧ ಅಲ್ಲ, ಅದ್ಯಾಕೆ ಹಂಗ್ ಗೆಲ್ಬೇಕು?
ಮಂಡ್ಯ ಜಿಲ್ಲೆ.
ಹಾ, ಎಲ್ರು ನಮ್ಮೂರವ್ರು ಅಂದ್ರೆ ನೀವು ಮಂಡ್ಯ ಜಿಲ್ಲೆ ಏನು ಉಬ್ಬು ಹೆಂಗ್ ಕಿತ್ಕೋಬತ್ತು ಮೇಲಕ್ಕೆ. ಹಾ, ಆ ಪವರ್. ಹಾ ಹಾ ಮಂಡ್ಯದವರು ಅಂತಂದ್ರೆ ಬಾರಿ ಪ್ರೀತಿ ಅಂತಾರೆ. ಅದ್ರ ಒಳಗಡೆ ಇರೋರೆಲ್ಲ ಮಂಡ್ಯದವ್ರು ಬನ್ನಿ ನಿಕ್ಕೊಂಡು ಬರೀ ಏನೋ ಆಟ ತರಕ್ಕೆ ಗೆದ್ಕೋಕ್ ಬಂದಿದೆ ಅಂತಾರೆ. ಅದೇನ್ ಅನ್ಸುತ್ತೆ ಬನ್ನಿನ ಬಗ್ಗೆ ಕೇವಲ ಮಾತಾಡ್ತಾರಲ್ಲ?
ಅದೇ ಪಟ ಪಟ ಚಿಕ್ ದಿನ ತಿಂದೆಲ್ಲ ಹಾಕೊಂಡಿದ್ದಾರೆ.
ಏನ ಬನ್ನಿನೇ ತೋರ್ಸ್ಬಿಡ್ರಿ. ಹಾ, ಬನೀನು ನಿಕ್ಕಾರು ಅವ್ರಿಗೆ ಗೊತ್ತಿಲ್ವಲ್ಲ, ಅದ್ ಹಿಂಗೆ ಕೇವಲ ಕಾಣ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ? ಬೇಜಾರಾಗುತ್ತಾ? ಹ್ಮ್
ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ, ಅನ್ಬಾರ್ದು.
ಬಾಯಿಲೆ ಕಳ್ಳ ಕಳ್ಳ ಅಲ್ಲ.
ಹಾ ಹಾ ಹೌದೌದು. ಈ ಬಡವ್ರ ಮಕ್ಕಳನ್ನ ಇಷ್ಟೊಂದು ಕೇವಲವಾಗಿ ಕಾಣ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ? ಗೆಲ್ಬಾರ್ದು ಬಡವ್ರ ಮಕ್ಕಳನ್ನ ಗೆಲ್ಬಾರ್ದು ಅನ್ನುವಂಗೆ ಏನೇನಾದ್ರು ಕೇವಲ ಕಾಣುತ್ತಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಗೇನ್ ಅನ್ನುತ್ತೆ, ಬಡವರು ಬಡವರಾಗಿ
ಹಾ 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 ಬದಲಾಗ್ತಾ ಇಲ್ಲ ಜಗತ್ತಲ್ಲಿ, ಮನುಷ್ಯ ಬದಲಾವಣೆ ಆಗೋದಿಲ್ಲ. ಬಡವ ಬಡವ ಹಂಗೆ ನೋಡ್ಕೊಂಡೇ ಇರೋದು.
ನಾವು ನೋಡ್ತೀವಿ.
ಆಯ್ತು, ಹಿಂಗೆ ನೋಡ್ಕೊಂಡಿರಿ, ಆಯ್ತು, ಒಳ್ಳೇದಾಗ್ಲಿ.